ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ಮಲ್ಲಿಕಾ. ನನ್ನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸೊ ಮಾನವ ಮನುಷ್ಯರು ಅಂದಮೇಲೆ ಸೊ ಮನುಷ್ಯರಿಗೆ ಇರಲಿಕ್ಕೆ ಒಂದು ಸೂರಿರಬೇಕಂತೆ, ಮನೆಯಲ್ಲಿ ಒಂದು ಮಗು ಇರಬೇಕಂತೆ, ಆವಾಗಲೇ ಚಂದ ಅಂತ ಹೇಳ್ತಾರೆ. ಇವಾಗ ಇಲ್ಲಿ ನನ್ನ ಮಗು ಮಧ್ಯಾಹ್ನ ಮಲಗಿದ್ದಾನೆ. ಸೊ ಮಲಗಿರುವಾಗ ನಾನೊಂದು ಎದ್ದ ತಕ್ಷಣ ಒಂದು ಚಿಕ್ಕದಾದ ಒಂದು ವಿಡಿಯೋ ತುಣುಕನ್ನು ಮಾಡಿದ್ದೇನೆ, ಯಾವ ರೀತಿ ಮಗು ಎದ್ದೇಳ್ತಾನೆ ಅಂತೇಳಿ. ಸೊ ಮಗು ಮಕ್ಕಳೆಲ್ಲ ಮನೆಯಲ್ಲಿದ್ದರೆ ಎಷ್ಟು ಚಂದ ಅಂತ ಹೇಳಿದರೆ ವರ್ಣಿಸಲು ಅಸಾಧ್ಯ. ಅವರೊಂದು ಮುಗ್ಧ ಮನಸ್ಸಿರುತ್ತೆ ಮಕ್ಕಳದ್ದು. ನೋಡಿ, ಎದ್ದ ತಕ್ಷಣ ಎದ್ದು ಕರ್ಕೊಂಡು ಹೋಗ್ತಿದ್ರೆ ಹೊರಗಡೆ ಮೂತ್ರ ಮಾಡ್ಬೋದಿತ್ತು, ಅವನು ನೋಡಿ ಬೆಡ್ಶೀಟಲ್ಲೇ ಮಾಡಿದ್ದಾನೆ. ಓಕೆ, ನಾನು ಯಾವ ರೀತಿ ಮಗುವನ್ನು, ಎರಡು ವರ್ಷದ ಮಗುವನ್ನು ಇಟ್ಕೊಂಡು ನನ್ನ ದಿನಚರಿಯನ್ನು ಪ್ರಾರಂಭಿಸ್ತೇನೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ನಾನು ಸ್ನಾನಕ್ಕೆ ನೀರನ್ನು ಬಿಸಿ ಮಾಡೋದು ಬೆಂಕಿಯಿಂದ ಆಗಿರುವುದರಿಂದ ನಾನು ತೆಂಗಿನ ಗರಿಯನ್ನು ಇಟ್ಕೊಂಡು ಬರಲಿಕ್ಕೆ ಹೋಗಿದ್ದೇನೆ. ಮಗುವನ್ನು ಮನೆಯಲ್ಲೇ ಬಿಟ್ಟು ಹೋಗಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಮಗು ಕುಗ್ತಾ ಇರ್ತಾನೆ ಎಚ್ಚರ ಇದ್ದರೆ. ಅದಕ್ಕೋಸ್ಕರ ನಾನು ಈ ರೀತಿ ಎತ್ತಿಕೊಂಡೇ ಹೋಗ್ತೇನೆ ಮಗುವನ್ನು. ಬೇಸಿಗೆ ದಿ ಬೇಸಿಗೆ ರಜೆ ಆಗಿರುವುದರಿಂದ ನನ್ನ ಅಕ್ಕನ ಮಕ್ಕಳು ಸಹ ಮನೆಯಲ್ಲೇ ಇದ್ದರು. ಹಾಗೆ ನಾನು ಮೂವರು ಮಕ್ಕಳೊಂದಿಗೆ ನನ್ನ ದಿನಚರಿಯನ್ನು ನಿಮ್ಮೊಂದಿಗೆ ಕೂಡ ಶೇರ್ ಮಾಡಲಿಕ್ಕೆ ಇಚ್ಛಿಸುತ್ತೇನೆ. ತೆಂಗಿನಕಾಯಿ ಬಿದ್ದಿತ್ತು, ಈ ರೀತಿ ತೆಂಗಿನಕಾಯಿ ಕೂಡ ನಾನು ಇಟ್ಕೊಂಡು ಬಂದೆ. ಸೊ ಇದು ನಾನು ಮರುದಿನ ಬೆಳಗ್ಗೆ ಮಾಡಿರುವಂಥ ವಿಡಿಯೋ. ನಾವು ನೆಲದಲ್ಲಿ ಮಲಗಿರುವಂಥದ್ದು. ಸೊ ಬೆಡ್ಶೀಟ್ ಎಲ್ಲ ಹಾಕಿರ್ತೇವಲ್ಲ ನೆಲದಲ್ಲಿ, ಸೊ ಅದನ್ನೆಲ್ಲ ಮಡಚಿಡ್ತೇನೆ. ನಾನು ತುಂಬ ಬೆಡ್ಶೀಟ್ ಅಡಿಗಡೆ ಹಾಕ್ತೇನೆ ಮಲಗಲಿಕ್ಕೆ. ಮಗು ಆದ ಕಾರಣ ಆಚೆ ಈಚೆ ತಿರುಗಾಡಿಕೊಂಡು ಎಲ್ಲ ಹೊರಳಾಡ್ತಾರಲ್ಲ, ಅದು ತಲೆಗೆಲ್ಲ ಪೆಟ್ಟಾಗುತ್ತೆ ಅಂತ ಹೇಳಿ ನಾನು ತುಂಬ ಬೆಡ್ಶೀಟನ್ನು ಯೂಸ್ ಮಾಡ್ತೇನೆ. ಇಲ್ಲಿ ನಾನು ನಮ್ಮ ಮನೆಯಲ್ಲಿ ಬೊಂಡ ತೆಗಿಲಿಕ್ಕೆ ಬಂದಿದ್ದರು, ಆವಾಗ ತೆಂಗಿನ ಗರಿ ಉಂಟಲ್ಲ ಅದನ್ನು ಕಡಿದು ಹಾಕಿದರು. ಸೊ ಅದನ್ನೆಲ್ಲ ನಾನು ಕಡಿದು ಹಿಡಿಸುಡಿ ಮಾಡುವ ಅಂತ ಇದ್ದೇನೆ. ಇದನ್ನೇನು ನಾನು ಹಿಡಿಸುಡಿ ಸೇಲ್ ಮಾಡಲಿಕ್ಕೆ ಅಂತಲ್ಲ, ಮನೆಯಲ್ಲಿರುವಾಗ ಸುಮ್ಮನೆ ಒಂದು ಸಮಯವನ್ನು ಕಳೀಲಿಕ್ಕೆ ಸಾಗುತ್ತೆ, ಮನಸ್ಸಿಗೆ ಸಹ ಒಂದು ಸಮಾಧಾನ ಇರುತ್ತೆ. ಅದಕ್ಕೋಸ್ಕರ ನನ್ನ ಮನೆಯಲ್ಲಿ ಬಳಸಲಿಕ್ಕೋಸ್ಕರ ನಾನು ಹಿಡಿಸುಡಿ ಕಡ್ಡಿಗಳನ್ನು ರೆಡಿ ಮಾಡ್ತಾ ಇದ್ದೇನೆ. ನಮ್ಮ ಮನೆಗೆ ಮೀನು ಕೊಡಲಿಕ್ಕೆ ಬಂದಿದ್ದರು ಇಬ್ಬರು. ಅವರು ಇಲ್ಲಿ ಪೇರಳೆ ಹಣ್ಣಿತ್ತಲ್ಲ, ಅದನ್ನು ಹೀಗೆ ಆಟ ಆಡಿಕೊಂಡು ಮಾತನಾಡಿಕೊಂಡು ತಿಂತಾ ಇದ್ದರು. ವೆದರ್ ನೋಡಿ ಹೇಗಿದೆ ಅಂತೇಳಿ, ತುಂಬಾ ಕೂಲಾಗಿದೆ, ತುಂಬಾ ಚೆನ್ನಾಗಿದೆ. ಒಂಥರ ಏನಂತಾರೆ, ಮಳೆ ಬರುವ ಸಮಯ ಆಗಿದೆ ನೋಡಿ, ಆ ಟೈಪ್ ಇದೆ ನೋಡಿ. ನಾನಿಲ್ಲಿ ಹೇಳಿದ್ನಲ್ಲ ಆಲ್ರೆಡಿ, ಸ್ನಾನಕ್ಕೆ ಕೂಡ ನಾನು ಬೆಂಕಿ ಮಾಡೋದು. ಬೆಂಕಿ ಮಾಡುವಾಗ ಸಹ ನಾನು ಮಗುವನ್ನು ಇಟ್ಕೊಂಡೇ ಹೋಗ್ತೇನೆ, ಹೋಗಲೇಬೇಕು. ಯಾಕಂತ ಹೇಳಿದರೆ ನನ್ನ ಹಸ್ಬೆಂಡ್ ಬೆಳಿಗ್ಗೆ ಹೋದರೆ ಸಂಜೆ ಬರೋದಲ್ಲ, ಕೆಲವು ಸಲ ಮನೆಯಲ್ಲಿ ಇರ್ತಾರೆ ರಜೆ ಇದ್ದರೆ. ರಜೆ ಇಲ್ಲದಾಗ ನಾನು ಮತ್ತು ಮಗು ಇರೋದು ಮನೆಯಲ್ಲಿ, ಮತ್ತು ಅಕ್ಕನ ಮಕ್ಕಳಿದ್ದಾರೆ ಅಂತ ಹೇಳಿದೆ, ಅವರು ರಜೆಯಲ್ಲಿ ಮಾತ್ರ ಇರೋದು. ಉಳಿದ ಸಮಯದಲ್ಲಿ ನಾನು ಮಗುವನ್ನು ಇಟ್ಕೊಂಡೇ ಬೆಂಕಿ ಹಾಕಲಿಕ್ಕೆಲ್ಲ ಹೋಗ್ತೇನೆ. ಈ ಥರ ಬೆಂಕಿ ಹಾಕುವಾಗೆಲ್ಲ ಜಾಗೃತಿಯಾಗಿರಬೇಕು. ಮಕ್ಕಳು ಈ ಬೆಂಕಿ ಕಡ್ಡಿಯನ್ನೆಲ್ಲ ಬಾಯಿಗೆ ಹಾಕ್ತಾರೆ, ಮತ್ತು ಬೆಂಕಿ ಉರಿಸುವಾಗ ಎಲ್ಲ ಏನು ಹೇಳ್ತಾರೆ, ಬೆಂಕಿಗೆಲ್ಲ ಕೈ ಹಾಕಿದ್ರೆಲ್ಲ ಜಾಗೃತಿ ಇರಬೇಕು. ಸೊ ಈ ರೀತಿಯಾಗಿ ನನ್ನ ಮತ್ತು ಮಗುವಿನ ಒಂದು ಬಾಂಡಿಂಗ್ ಕ್ರಿಯೇಟ್ ಆಗಿದೆ ಉತ್ತಮ ರೀತಿಯಲ್ಲಿ. ನನಗೆ ಅವನಿಲ್ಲದಿದ್ದರೆ ಆಗೋದಿಲ್ಲ, ಅವನಿಗೂ ನಾನಿಲ್ಲದ್ರೆ ಆಗೋದಿಲ್ಲ. ಅಂದರೆ ಎರಡು ವರ್ಷದ ಮಗು ಆದರೂ ಒಂಥರ ಒಂದು ರೀತಿಯ ಬಾಂಡಿಂಗ್ ಇದೆ ತಾಯಿ ಮಗುವಿದು. ಚೆನ್ನಾಗಿ ಆಗುತ್ತೆ ನೋಡಿ. ಈ ಥರ ಚಳಿಗಾಲದಲ್ಲೆಲ್ಲ ಉಂಟಲ್ಲ, ಮಳೆಗಾಲದಲ್ಲೆಲ್ಲ ಈ ಥರ ಚಳಿ ಕಾಯಿಸಲಿಕ್ಕೆ ಹಿಂದೆ ನಾವು ಚಿಕ್ಕ ಮಕ್ಕಳಿರುವಾಗೆಲ್ಲ ಈ ರೀತಿಯಾಗೆಲ್ಲ ಚಳಿ ಎಲ್ಲ ಕಾಯಿಸ್ತಾ ಇದ್ವಿ. ಇಲ್ಲಿ ನಾವು ಸಂಜೆ ಬೀಚಿಗೆ ಹೋಗಿದ್ವಿ. ನನ್ನ ಆ ಹಸ್ಬೆಂಡ್ ಇದ್ದಾರಲ್ಲ, ಅವರ ಫ್ರೆಂಡ್ಸ್ ಎಲ್ಲ ನಾವು ಸುಮ್ಮನೆ ಹೀಗೇನೆ ಸುತ್ತಾಡಿಕೊಂಡು ಬೀಚಿಗೆ ಹೋದ್ವಿ. ನಮಗೆ ತುಂಬಾ ಬೀಚ್ ಹತ್ತಿರ, ಉಳ್ಳಾಲ ಬೀಚ್. ಹಾಗೆ ನಾವು ಸುಮ್ಮನೆ ತಿರುಗಾಡ್ಲಿಕ್ಕೆ ಹೋಗಿದ್ವಿ. ವೆದರೆಲ್ಲ ಹೇಗಿದೆ ನೋಡಿ, ಕತ್ತಲು ಕತ್ತಲು ಮೋಡ ಒಂಥರ ಯಾವ ರೀತಿ ಇದೆ. ಇದು ಬೀಚ್ ಸೈಡೆಲ್ಲ ಹೋದಾಗ, ನಮಗೆ ಸಮುದ್ರದ ಕಿನಾರೆಗೆಲ್ಲ ಹೋದಾಗ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ಒಂದು ಉತ್ತಮವಾದ ಗಾಳಿ ಆ ರೀತಿಯೆಲ್ಲ. ಇಲ್ಲಿ ಸುಮ್ಮನೆ ಕೋಪಿನಲ್ಲಿ ಏನೋ ಒಂದು ಪದಾರ್ಥವನ್ನು, ಕ್ಯಾರೆಟ್ ಅನಿಸುತ್ತೆ, ಅದನ್ನು ಹಾಕಿಕೊಂಡು ಆಟಾಡ್ತಾ ಇದ್ದಾನೆ. ಮಕ್ಕಳಂದ ಮೇಲೆ ಹಾಗೆ ಅಲ್ವಾ, ಮನೆಯಲ್ಲೆಲ್ಲ ಆ ಥರ. ಇದು ಬಿಂಬುಳಿ, ಇದಕ್ಕೆ ಎಂತ ಹೇಳ್ತಾರೆ, ನಕ್ಷತ್ರ ಹಣ್ಣು ಅಂತ ಹೇಳ್ತಾರೆ ನೋಡಿ. ಅದನ್ನು ನೋಡಿ ಹೇಗೆ ಮಾಡಿದ್ದಾನೆ ಅಂತ. ತಿನ್ನಲಿಕ್ಕೆ ಕೊಟ್ಟದನ್ನು ನೀರು ನೀರೆಲ್ಲ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಚಿಂದಿ ಚಿತ್ರಾನ್ನ ಮಾಡಿ ಬಿಸಾಡಿದ್ದಾನೆ, ಮಾಡಿ ಮಾಡಿದ್ದಾನೆ. ನಾನು ಈ ಥರ ಎಲ್ಲ ಮಾಡುವಾಗ ಏನು ಮಗುವಿಗೆ ಅಷ್ಟು ಅಷ್ಟಾಗಿ ಬೈಯುವುದಿಲ್ಲ, ಒಂದು ರೇಂಜಿಗೆ ಸ್ವಲ್ಪ ಜೋರು ಮಾಡ್ತೇನೆ. ಯಾಕಂದರೆ ಚಿಕ್ಕ ಮಗು ಅಲ್ಲ, ನಾವು ಗೊತ್ತು ಸರಿಯಾಗಿ ಗೊತ್ತಿದ್ದೇ ನಾವು ಎಷ್ಟೆಷ್ಟೋ ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡುವಾಗ ಈ ಚಿಕ್ಕ ಮಕ್ಕಳೆಲ್ಲ ಚಿಕ್ಕ ಪುಟ್ಟ ಏನೋ ಒಂದು ಆಟ ಆಡುವಾಗೆಲ್ಲ ನಾವು ತುಂಬಾ ಬೈಬಾರ್ದು. ಓಕೆ, ತಪ್ಪು ಏನಾದರೂ ತಪ್ಪು ಮಾಡಿದರೆ ತಿದ್ದಿ ಹೇಳಲೇಬೇಕು. ಯಾಕೆ ದೊಡ್ಡಾದ ಮೇಲೆ ಬೈದಾಗ ಈ ಥರ ಸುಸೈಡ್ ಅಟೆಂಪ್ಟ್ ಅಟೆಂಪ್ಟ್ ಅದು ಇದು ಮಾಡ್ತಾರೆ, ಅದಕ್ಕೋಸ್ಕರ ತಿದ್ದಿ ಹೇಳಬೇಕು. ನಮ್ಮ ಮನೆಯಲ್ಲೇ ಆಗಿರುವಂಥ ಬೊಂಡ, ಇಲ್ಲಿ ಒಂದು ತೆಂಗಿನ ಮರ ಇದೆ, ಟೆರೆಸ್ ಮೇಲೆ ಹೋದರೆ ಆ ತೆಂಗಿನ ಮರ ನಮಗೆ ಕೈಗೆ ಸಿಗುತ್ತೆ. ನಾನು ಹತ್ತುವುದಿಲ್ಲ, ಹಸ್ಬೆಂಡ್ ಹತ್ತುತ್ತಾರೆ. ಈ ರೀತಿಯಾಗಿ ಬೊಂಡವನ್ನು ಕುಡಿಯೋದು, ಫ್ರೆಶ್ ಬೊಂಡ. ನಾವು ಮನೆಯಲ್ಲಿರುವಂಥ ಬೊಂಡ ಎಲ್ಲ ಇದ್ದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ತುಂಬ ತಂಪು ಅಲ್ವಾ ಆರೋಗ್ಯಕ್ಕೆ. ಎಳನೀರು ಎಳನೀರು ಇದಕ್ಕೆ ತುಳುವಿನಲ್ಲಿ ನಾವು ಬೊಂಡ ಅಂತ ಹೇಳ್ತೇವೆ. ಓಕೆ ನೋಡಿ, ಐಸ್ ಕ್ಯೂಬ್ ತಿಂತಾ ಇದ್ದಾನೆ ಮಗು, ಏನು ಹೇಳಬೇಕು. ಐಸ್ ಕ್ರೀಮ್ ಕೊಟ್ಟಿದ್ದೇವೆ, ಐಸ್ ಕ್ರೀಮ್ ತಿಂದ್ಕೊಂಡು ಮುಖಕ್ಕೆಲ್ಲ ಮೆತ್ತಿಸಿಕೊಂಡೆಲ್ಲ ಬರ್ತಾನೆ. ಬಟ್ ಇದು ಒಂಥರ ಕ್ಯೂಟ್ ಆಯಿತಾ, ಮಕ್ಕಳುಂಟಲ್ಲ ಏನು ಮಾಡಿದರೂ ಒಂದು ಖುಷಿ, ಹೌದಲ್ಲ? ನೋಡಿ ಮುಖಕ್ಕೆಲ್ಲ ಹೇ ಯಾವ ರೀತಿಯಾಗಿ ಮೆತ್ತಿಸಿಕೊಂಡಿದ್ದಾನೆ ಅಂತ ಹೇಳಿದರೆ ನೋಡುವಾಗ ಖುಷಿಯಾಗುತ್ತೆ ಒಂಥರ, ಏನೋ ಒಂದು ಮನಸ್ಸಿಗೆ ಸಮಾಧಾನ. ನಮ್ಮ ಮನಸ್ಸಲ್ಲಿ ಏನಾದರೂ ಟೆನ್ಷನ್ನಲ್ಲಿದ್ದರೆ ಈ ಮಕ್ಕಳು ಮಾಡುವ ತುಂಟಾಟ ನೋಡಿ ಎಲ್ಲ ಮರೆಯುತ್ತೇವೆ, ಗೊತ್ತಾಯ್ತಾ? ತೆಂಗಿನ ಗರಿಯನ್ನೆಲ್ಲ ತಂದು ಇಲ್ಲಿ ಸಿಕ್ಕಿಸಿದ್ದಾನೆ ನೋಡಿ ಸೋಫಾದಲ್ಲಿ. ಓಕೆ, ಐಸ್ ಕ್ಯೂಬ್ ಅಂತೂ ತುಂಬಾ ಇಷ್ಟಪಟ್ಟು ನೋಡಿ, ಐಸ್ ಕ್ರೀಮ್ ಮತ್ತು ಐಸ್ ಕ್ಯೂಬ್ ಹತ್ತಿರ ಹತ್ತಿರ ಇದೆ. ಫಸ್ಟಿಗೆ ಐಸ್ ಕ್ಯೂಬೇ ತಿಂತಾನೆ. ಇದು ಬೇಸಿಗೆ ಕಾಲದಲ್ಲಿ ಮಾತ್ರ ಕೊಡಬೇಕು, ಮಳೆಗಾಲದಲ್ಲಿ ಕೊಡಬಾರ್ದು.
ಹೋಗ್ತಾನೆ ಅಂತ ಹೇಗೆ ಸಮಾಧಾನ ಮಾಡಬೇಕು, ಕೆಲಸ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು.
ನೋಡಿ ಮಕ್ಕಳೆಲ್ಲ ಕೂಗುವಾಗ ಏನು ಮಾಡೋದು, ಎತ್ತಿಕೊಂಡೇ ಅಡುಗೆ ಮಾಡಬೇಕಾಗುತ್ತೆ, ಕೂಗ್ತಾರೆ ಮಕ್ಕಳು. ಮಕ್ಕಳ ಮೇಲೆ ಹಠ ಎಲ್ಲ ಮಾಡ್ತಾರೆ. ಈ ಥರ ಅವನನ್ನು ಇಟ್ಕೊಂಡೇ ನಾನು ಅಡುಗೆ ಎಲ್ಲ ಮಾಡ್ತೇನೆ, ನೆಲ ಕೂಡ ಒರೆಸ್ತೇನೆ. ಕೆಲವು ಸಲ ಬಿಡುವುದಿಲ್ಲಲ್ಲ, ಆವಾಗ ನಾನು ಮಗುವನ್ನು ಹಿಡ್ಕೊಂಡೇ ನೆಲ ಎಲ್ಲ ಒರೆಸ್ತೇನೆ, ಗೊತ್ತಾಯ್ತಾ? ಯಾಕೆ ಅದು ಒಂಥರ ಒಂದು ಉತ್ತಮ ಜೀವನ ಅಂತ ಅಂದ್ಕೊಳ್ತೇವೆ. ತವರು ಮನೆಯಲ್ಲಿ ಮದುವೆಯ ಮೊದಲಿನ ಜೀವನಕ್ಕೂ ಮದುವೆ ನಂತರ ಜೀವನಕ್ಕೂ ತುಂಬಾ ವ್ಯತ್ಯಾಸ ಇದೆ, ಗೊತ್ತಾಯ್ತಾ? ತವರು ಮನೆಯಲ್ಲಿ ಚಿಕ್ಕ ಪುಟ್ಟ ಗಾಯಗಳಾದರೆ ಸುಮ್ಮನೆ ಹಿಡ್ಕೊಂಡು ಮಲಗ್ತಿದ್ದೆ. ಇವಾಗ ಮಗುವನ್ನು ಹಿಡ್ಕೊಂಡು ಚಿಕ್ಕ ಪುಟ್ಟ ಗಾಯಗಳನ್ನೆಲ್ಲ ಸಹಿಸಿಕೊಂಡು ಜೀವನ ಸಾಗ್ ಸಾಗಿಸಬೇಕು. ಇದುವೇ ಒಂದು ಜೀವನ, ಹೌದಾ ಅಲ್ವಾ? ಏನಂತೀರಾ ನೀವೆಲ್ಲ?
ಹಾಂ ನೋಡಿ, ಇಲ್ಲಿ ನೆಲ ಒರೆಸ್ಲಿಕ್ಕೆ ಸಹ ಬಿಡುವುದಿಲ್ಲ ನೋಡಿ. ಮಗು ನೋಡಿ ಮಲಗಿದ್ದು ನೋಡಿ ಹೆಂಗೆ ಅಂತ. ಈ ಥರ ನೆಲ ಒರೆಸುವಾಗ ಸಹ ಜಾಗೃತಿ ಇರಬೇಕು, ಮಕ್ಕಳು ಕಾಲು ಜಾರ್ತಾರೆ ಗೊತ್ತಾಯ್ತಾ. ಬೊಂಡೆ ತೆಗೆಯುವಾಗ ನನ್ನ ಅಕ್ಕನ ಇಬ್ಬರು ಮಕ್ಕಳು ಮತ್ತೆ ಹೇಗೆ ಇಣುಕ್ತಾರೆ. ಚಿಕ್ಕ ಮಗಳು ಸ್ವಲ್ಪ ಇದಿದ್ದಾಳೆ ಅಂತ ಆ್ಯಕ್ಟಿವ್ ಇದ್ದಾಳೆ, ಅವಳು ನೋಡಿ ಎಷ್ಟು ಹೆಲ್ಪ್ ಮಾಡ್ತಾಳೆ ಅಂತೇಳಿ. ಪಾಪ ತುಂಬ ಮಕ್ಕಳೆಲ್ಲ, ಎರಡು ಬೆಕ್ಕಿನ ಮರಿ ತಂದಿದ್ದೆ, ಅದೆಲ್ಲ ಆಡ್ತಾ ಇದ್ದಾವೆ ಮಕ್ಕಳು ನೋಡಿ. ಅದು ಕಂಪೌಂಡ್ ಕಟ್ಟಿದ್ದಾರೆ ನೋಡಿ, ಅದರ ಮೇಲೆ ಹತ್ತಿ ಅದರಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ, ಹಾಡಾಡ್ತಿದ್ದಾರೆ. ಡೇಂಜರ್ ಇದೆಲ್ಲ, ತುಂಬಾ ಜಾಗ್ರತೆ ಇರಬೇಕು. ದೊಡ್ಡವಳು ಸ್ವಲ್ಪ ದೊಡ್ಡಾಗಿದ್ದಾಳೆ ಹಾಗೆ. ನಮ್ಮ ಮನೆ ಹತ್ತಿರ ಬೇರೆ ಜಾಗದವರು, ಹಿಂದ್ಗಡೆ ಜಾಗದವರು ಕಂಪೌಂಡ್ ಕಟ್ತಾ ಇದ್ದರು. ಸೊ ಅದರದ್ದು ನಾನು ಸಣ್ಣದಾದ ತುಣುಕನ್ನೊಂದು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಓಕೆ, ಚಿಕ್ಕದಾಗಿ ಒಂದು ಬಾರ್ಡರ್ ಅಂತ ಕಟ್ಟಬೇಕಲ್ಲ, ಎಲ್ಲರೂ ಸಹ ಅವರವರ ಜಾಗಕ್ಕೆ ಒಂದು ಬಾರ್ಡರ್ ಅಂತ ಕಟ್ತಾರಲ್ಲ, ಆ ರೀತಿ ಕಟ್ಟಿದ್ರು. ಇಲ್ಲಿ ನನ್ನ ಹಸ್ಬೆಂಡ್ ನೋಡಿ ಮಗುವನ್ನು ಬಾವಿ ಹತ್ರ ಕೊಂಡು ಈ ಥರ ಕೊಂಡೋಗ್ಲೇಬಾರ್ದು, ಕೈ ಜಾರಿ ಬಾವಿಗೆಲ್ಲ ಬಿದ್ದರೆ ಕತೆ ಗೋವಿಂದ. ಓಕೆ, ಏಡಿ ತಂದಿದ್ರು, ಮಗು ಇಣುಕ್ತಾ ಇದ್ದಾನೆ ಏಡಿಯನ್ನು ದೂರದಿಂದ. ಮಕ್ಕಳಿರುವ ಮನೆಯಲ್ಲಿ ತುಂಬ ಸಲ ಗುಡಿಸಬೇಕಾಗುತ್ತೆ ಮನೆ, ಯಾಕಂದರೆ ಎರಡು ಮೂರು ಸಲ ಅದು ಗುಡಿಸಲಿಕ್ಕೆ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಮಕ್ಕಳುಂಟಲ್ಲ, ಈ ಚಿಕ್ಕ ಪುಟ್ಟ ಕಸ ಅದು ಇದೆಲ್ಲ ಹಾಕ್ತಾ ಇರ್ತಾರೆ, ಮತ್ತು ಊಟ ಎಲ್ಲ ತಿನ್ನುವಾಗೆಲ್ಲ ಚೆಲ್ತಾ ಇರ್ತಾರೆ. ಮತ್ತು ಮಕ್ಕಳೇನಂತ ಹೇಳಿದರೆ ಬಿದ್ದು ನೆಲದಲ್ಲಿ ಬಿದ್ದಿರುವಂಥದ್ದನ್ನು ಹೆಕ್ಕಿ ಎಲ್ಲ ತಿಂತಾರೆ ಗೊತ್ತಾಯ್ತಾ. ಅದಕ್ಕೋಸ್ಕರ ಇಲ್ಲಿ ಮಕ್ಕಳು ಸುಮ್ಮನೆ ಬೆಡ್ಶೀಟಲ್ಲಿ, ಇದು ಇಷ್ಟು ಸ್ಪೀಡ್ ಇಲ್ಲ, ನಾನು ಸ್ಪೀಡ್ ಓಡಿಸಿದೆ ಅದಕ್ಕೆ ಆ ಥರ ಸ್ಪೀಡಾಗಿದೆ. ಮಗುವನ್ನು ಸುಮ್ಮನೆ ಆಟಾಡಿಸ್ತಿದ್ದಾರೆ.
ನರಿ ದೊಡ್ಡಗೆ ಹೋಯ್ತು, ನೋಡಿತೇನದು ಚಪ್ಪರದಲ್ಲಿ ಇದ್ದದ ದಾಸಿಗೊಂಚಲು. ಮಾಡಿತೇನದು ಮಾಡಿತೇನದು, ಒಂದು ಸಲ ನೆಗಿತ್ತು, ಎರಡು ಸಲ ನೆಗಿತ್ತು, ಮೂರು ಸಲ ನೆಗಿತ್ತು, ಸೋಟು ಹೋಯ್ತು.
ಮಾಡಿದ್ರೇನದು
ದಾಸಿ ಹುಲಿ ಎಂದಿತ್ತು, ಓಡಿ ಹೋಯ್ತು.
ಹೆಡ್ಫೋನ್ ಹಾಕಿದಳಲ್ಲ ಮಗು ಇವಳು, ಅದು ನನ್ನ ತಮ್ಮಂದೇನು ಕಂಪ್ಯೂಟರ್ಗೆ ಸಿಕ್ಕಿಸುವಂಥ ಹೆಡ್ಫೋನ್, ಅದು ಸುಮ್ಮನೆ ಅವಳು ಹಾಕಿಕೊಂಡು ಆ ಥರ ಪದ್ಯ ಹೇಳ್ತಿದ್ದಾಳೆ. ಅವಳು ಸಿಂಗರ್ ಅಂತೆ ಗೊತ್ತಾಯ್ತಾ. ನೋಡಿ, ನನಗೆ ಮೂರು ಮಕ್ಕಳು ಸಹ, ಇಬ್ಬರು ಮಕ್ಕಳು ಸಹ ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಇದು ದೊಡ್ಡವಳು, ಇವಳು ನನಗೆ ಟೊಮೆಟೊ ಕಟ್ ಮಾಡಿ ಕೊಡ್ದು, ಈರುಳ್ಳಿ ಕಟ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ಲು. ಬಟ್ ನನಗೆ ಅವಳ ಜೊತೆ ಮಾಡಿಸ್ಲಿಕ್ಕೆ ಇಷ್ಟ ಇರಲಿಲ್ಲ. ಪುಟಾಣಿ ಮಕ್ಕಳೆಲ್ಲ ಕೈಗೆಲ್ಲ ಚಾಕೆಲ್ಲ ತಾಗಿಸಿಕೊಂಡ್ರೆ ಎಲ್ಲ ತುಂಬ ಡೇಂಜರ್. ಬಟ್ ಅವಳು ಹೇಳಿದ್ಲು, ನಾನು ಮನೆಯಲ್ಲೆಲ್ಲ ಚಿಕ್ಕ ಪುಟ್ಟ ಈ ಥರ ಕಟ್ ಮಾಡ್ತೇನೆ ಅಂತೇಳಿ. ಅದಕ್ಕೆ ನಾನು ಅವಳಿಗೊಂದು ಖುಷಿ ಆಗಲಿ ಅಂತೇಳಿ ಫಸ್ಟ್ ಟೈಮ್ ಅವಳಿಗೆ ಕೊಟ್ಟಿದ್ದೇನೆ. ನನಗೆ ಅವಳ ಮೇಲೆ ಅಷ್ಟೊಂದು ನಂಬಿಕೆ ಇರಲಿಲ್ಲ. ನಂಬಿಕೆ ಅಂದರೆ ಗೊತ್ತಲ್ಲ, ಪುಟಾಣಿ ಮಗು ಅಲ್ಲ, ಏನಾದರೂ ಚಾಕೆಲ್ಲ ಕೈಗೆ ತಾಕಿಕೊಂಡ್ರೆ ಕಷ್ಟ ಅಲ್ವಾ, ಅದಕ್ಕೋಸ್ಕರ ಸುಮ್ಮನೆ ಕೊಟ್ಟೆ, ಅವಳಿಗೊಂದು ಖುಷಿ ಆಗಲಿ ಅಂತೇಳಿ ಕಟ್ ಮಾಡಲಿಕ್ಕೆ ಕೊಟ್ಟೆ. ಆವಾಗಲೇ ಅಲ್ಲಿ ಚಿಕ್ಕ ಮಗು ಇನ್ನೊಬ್ಳು ಸಹ ಬಂದಳು, ತಂಗಿ ಅಂತ ಕರಿತೇವೆ ಅವಳನ್ನು ಪ್ರೀತಿಯಿಂದ, ಅವಳ ಹೆಸರು ಆರಾಧನಾ ಅಂತೇಳಿ. ಬಟ್ ನಾವೊಂದು ಪ್ರೀತಿಯಿಂದ ತಂಗಿ ಅಂತ ಕರಿತೇವೆ. ಅವಳು ಸ್ವಲ್ಪ ಚಿಕ್ಕಣಿ ಥರ ಇದ್ದಾಳೆ, ಸ್ವಲ್ಪ ಚಿಕ್ಕದಿದ್ದಾಳೆ, ಅದಕ್ಕೋಸ್ಕರ. ದೊಡ್ಡವಳದು ಆರಾಧ್ಯ ಅಂತ ಹೆಸರು. ಇವಳಿಗೆ ಯಾವಾಗಲೂ ನಾವು ಕಾಮಿಡಿ ಮಾಡ್ತಾ ಇರ್ತೇವೆ, ಐಶ್ವರ್ಯ ರೈದು ಮಗಳು ಅಂತ. ಐಶ್ವರ್ಯ ರೈದು ಮಗಳ ಹೆಸರು ಸಹ ಆರಾಧ್ಯ ಅಲ್ವಾ, ಅದಕ್ಕೋಸ್ಕರ ನಿನ್ನ ಅಮ್ಮ ಐಶ್ವರ್ಯ ರೈ ನೀನು ಆರಾಧ್ಯ ಅಂತೇಳಿ ಕಾಮಿಡಿ ಮಾಡ್ತಾ ಇರ್ತೇವೆ. ಈ ರೀತಿಯಾಗಿ ನಮ್ಮ ದಿನಗಳೊಂದು ಒಳ್ಳೆ ರೀತಿಯಲ್ಲಿ ಕಳೀತಾ ಇತ್ತು. ಕಟ್ಟಿಂಗ್ ಮಾಡುವ ಸ್ಟೈಲ್ ನೋಡಿ ಯಾವ ರೀತಿ ಕಟ್ ಮಾಡ್ತಾರೆ ಅಂತ ಹೇಳಿ. ಚಿಕ್ಕ ಮಕ್ಕಳು ಎಂತ ಹೇಳ್ತಾರೆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರಲ್ಲ, ಚಿಕ್ಕ ಮಕ್ಕಳಿರುವಾಗಲೇ ಸ್ವಲ್ಪ ಸ್ವಲ್ಪ ಚಿಕ್ಕ ಪುಟ್ಟ ಹೇಳಿಕೊಟ್ರೆ ಒಳ್ಳೆಯದು ಮಕ್ಕಳಿಗೆ. ಇಲ್ಲಿ ಹುಡುಗಿಯರು ಮತ್ತು ಹುಡುಗರು ಅಂತೇಳಿ ನಾನು ಭೇದ ಭಾವ ಮಾಡೋದಿಲ್ಲ. ಹುಡುಗರಿಗೂ ಗೊತ್ತಿರಬೇಕು, ಹುಡುಗಿಯರಿಗೂ ಗೊತ್ತಿರಬೇಕು. ತಂದೆ ತಾಯಿಯ ಕಷ್ಟ ಏನು ಅಂತೇಳಿ ಮಕ್ಕಳಿಗೆ ಗೊತ್ತಿದ್ದರೆ ಮಾತ್ರ ಎಜುಕೇಷನ್ ಒಳ್ಳೆ ಕಲಿತಾರೆ. ಇಲ್ಲದಿದ್ದರೆ ಉಂಟಲ್ಲ, ಈ ರೀತಿ ಎಲ್ಲ ಕಷ್ಟಗಳು ಏನೂ ಗೊತ್ತಿಲ್ಲದಿದ್ದರೆ ಇವರು ಸುಮ್ಮನೆ ಟೈಮ್ ಪಾಸಿಗೆ ಅಂತ ಶಾಲೆಗೆ ಹೋಗ್ತಾರೆ, ಎಷ್ಟು ಬೇಕೋ ಅಷ್ಟೇ ಓದ್ತಾರೆ, ಗೊತ್ತಾಯ್ತಾ? ಈ ಸಾಸಿವೆಲ್ಲ ಹಾಕುವಾಗ ಎಣ್ಣೆಗೆ ಜಾಗ್ರತೆ ಇರಬೇಕು, ಮತ್ತು ಮಕ್ಕಳನ್ನೆಲ್ಲ ಹತ್ತಿರ ಕೂಡ ಇಟ್ಕೊಂಡಿರಬಾರ್ದು. ಯಾಕಂತೇಳಿ ಸಾಸಿವೆ ಸಿಡಿಯುತ್ತೆ. ನನ್ನ ಪುಟಾಣಿ ಮಗು ಇದ್ದಾನಲ್ಲ, ಅವನು ಹೊರಗಡೆ ಎಲ್ಲ ಆಟ ಆಡ್ತಾ ಇರ್ತಾನೆ. ಹಾಗೆ ನಾನು ಗಡಿ ಗಡಿ ನೋಡ್ತಾ ಇರಬೇಕಾಗುತ್ತೆ. ಇಲ್ಲಿ ನಾನೊಂದು ಸಜ್ಜಿಗೆ ಮಾಡಿದೆ ಬೆಳಿಗ್ಗೆ. ಇಷ್ಟ ಇಲ್ಲ ಯಾರಿಗೂ, ತಿನ್ನುವುದಿಲ್ಲ, ಗೊತ್ತಿಲ್ಲ ಏನು ಮಾಡ್ತಾರೆ ಅಂತೇಳಿ. ತಿಂದರೆ ತಿಂತಾರೆ, ಇಲ್ಲದಿದ್ದರೆ ಇಲ್ಲ. ಮಾಡೋದು ಸ್ವಲ್ಪ ಸ್ವಲ್ಪ ತಿಂತಾರೆ, ಏನೋ ಸಕ್ಕರೆ ಹಾಕಿ ಕೊಡೋದು. ಯಾವಾಗಲೂ ಸಜ್ಜಿಗೆನೇ ಮಾಡೋದಿಲ್ಲ. ಸಜ್ಜಿಗೆ ಅಂದರೆ ನಿಜವಾಗಿ ಯಾರಿಗೂ ಇಷ್ಟ ಇಲ್ಲ. ನನ್ನ ಹಾಸ್ಟೆಲಲ್ಲಿ ಉಂಟಲ್ಲ, ಪ್ರತಿದಿನ ನಾನು ಹಾಸ್ಟೆಲಲ್ಲಿ ಹೋಗಿದ್ದು, ಪ್ರತಿದಿನ ಸಜ್ಜಿಗೆ ಸಜ್ಜಿಗೆ ಸಜ್ಜಿಗೆ. ಆವಾಗ ನಾನೆಲ್ಲ ಸಜ್ಜಿಗೆನಷ್ಟು ಲೈಕ್ ಮಾಡ್ತಿರ್ಲಿಲ್ಲ. ಇವಾಗ ನಾನು ಅಪರೂಪಕ್ಕೆ ಒಂದು ದಿನ ಮಾಡ್ತೇನೆ. ಅಂದರೆ ಮಕ್ಕಳೆಲ್ಲ ಇದ್ದಾರಲ್ಲ, ದಿನಾಲು ಒಂದೇ ತಿಂಡಿ ಮಾಡಿ ಮಾಡಿ ಅನಿಸುತ್ತೆ. ದೋಸೆ ದೋಸೆ ದೋಸೆ. ನನ್ನ ಹಸ್ಬೆಂಡಿಗೆ ನೀರು ದೋಸೆ ಮಾತ್ರ ಇಷ್ಟ, ಅದಕ್ಕೋಸ್ಕರ ದೋಸೆ. ಇವಾಗ ನಾನು ಅದಕ್ಕೋಸ್ಕರ ಸಜ್ಜಿಗೆ ಮಾಡಿದೆ. ತಿನ್ನೋದಿಲ್ಲ ಹಸ್ಬೆಂಡ್, ಬಟ್ ಮಕ್ಕಳು ತಿಂತಾರೆ, ಅದಕ್ಕೋಸ್ಕರ ಸುಮ್ಮನೆ ಮಾಡಿದೆ. ಅದು ನಾನು ತಿಂಡಿಯ ಡಬ್ಬ ಉಂಟಲ್ಲ, ಇನ್ವರ್ಟರ್ ಮೇಲೆ ಇಟ್ಟದ್ದು. ಯಾಕಂತೇಳಿ ಇರುವೆ ಬರ್ತದೆ ಅಲ್ಲ, ಇರುವೆ ಮತ್ತು ಹಲ್ಲಿ ಅದು ಇದೆಲ್ಲ ಮುಟ್ಟುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಇನ್ವರ್ಟರ್ ಮೇಲೆ ಇಟ್ಟಿದ್ದೇನೆ. ಅದರಿಂದ ತಿಂಡಿ ಕೊಂಡೋಗ್ಲಿಕ್ಕೆ ಬರ್ತಾ ಇದ್ದಾಳೆ. ಓಕೆ, ಈ ಮೂರು ಮಕ್ಕಳು ಒಟ್ಟಿಗಿರುವಾಗ ಸ್ವಲ್ಪ ಕಷ್ಟ. ಯಾಕಂತೇಳಿದರೆ ಒಬ್ಬಳು ಹೊಡೆದಾಡೋದು, ಇನ್ನೊಬ್ಬರು ಹೊಡೆದಾಡೋದು, ಜಗಳಾಡೋದು, ಅದು ಇದು ಮಾಡ್ತಾರೆ. ಇವರೇನು ಅಷ್ಟು ಮಾಡೋದಿಲ್ಲ. ಅಂದರೆ ಇವಳ ತಾಯಿಗೆ ಸ್ವಲ್ಪ ಅಷ್ಟು ಕೇರ್ ಮಾಡೋದಿಲ್ಲ, ನನ್ನ ಅಮ್ಮನಿಗೆ ಸಹ ಅಷ್ಟು ಕೇರ್ ಮಾಡೋದಿಲ್ಲ. ನಾನಂದರೆ ಅಪರೂಪಕ್ಕೆ ಸಿಗೋದಿಲ್ಲ, ಹಾಗೆ ನಾನು ಹೇಳಿದಾಗೆಲ್ಲ ಕೇಳ್ತಾರೆ, ಏನಿಲ್ಲ. ಏನಾದರೂ ತಿನ್ನಲಿಕ್ಕೆ ಅದು ಇದೆಲ್ಲ ಮಾಡಿಕೊಟ್ರೆ. ಇದು ನಾನು ಜೀರಿಗೆ ಕಷಾಯ ಮಾಡಿದೆ. ಇಲ್ಲಿ ನೋಡಿ, ತಲೆ ಎಲ್ಲ ಕೆಳಗೆ ಮಾಡಿ ಕುಸ್ತಿ ಮಾಡೋದು, ಕುಸ್ತಿ ಗೊತ್ತಾಯ್ತಾ? ಅವಳ ತಂಗಿ ಸ್ವಲ್ಪ ಹಾಗೇನೆ ಇಲ್ಲ, ಕುಸ್ತಿ ಗಿಸ್ತಿ ಅದು ಇದೆಲ್ಲ ಮಾಡ್ತಾ ಇರ್ತಾಳೆ. ನನ್ನ ಮಗುವಿಗೆ ನೋಡಿ ಸಜ್ಜಿಗೆ ಕೊಟ್ಟಿದ್ದೇನೆ. ಅವನು ತೆಂಗಿನ ಗರಿ, ತೆಂಗಿನ ಗರಿ ಅಂದರೆ ಆಯ್ತು ಅವನಿಗೆ ಗಡಿ ಗಡಿ ತೆಂಗಿನ ಗರಿಯನ್ನು ಮನೆಯೊಳಗೆಲ್ಲ ರಾಶಿ ರಾಶಿ ಹಾಕ್ತಾ ಇರ್ತಾನೆ. ಬೆಕ್ಕಿನ ಮರಿ ಕೂಡ ಅಷ್ಟೇ ನೋಡಿ, ತೆಂಗಿನ ಗರಿಯಲ್ಲಿ ಆಟ ಆಡ್ತಿತ್ತು. ಇವನೇನು ಸಜ್ಜಿಗೆ ತಿನ್ನೋದಿಲ್ಲ, ಬಟ್ ಏನೋ ಒಂದು ಸ್ವಲ್ಪ ಸ್ವಲ್ಪ ತಿಂದು ಅಲ್ಲಿ ಅಲ್ಲಿ ಬಿಸಾಡ್ತಾನೆ. ಬಟ್ ಮಕ್ಕಳಿಗೆ ನಾನು ಇವನಿಗೆ ಬಾಯಿಗೆ ಕೊಡೋದು ಕಡಿಮೆ ಊಟ ಎಲ್ಲ, ಅವನೇ ತಿಂತಾನೆ. ಅಂದರೆ ನಾವು ಕೊಟ್ಟರೆ ಉಂಟಲ್ಲ, ಅದನ್ನು ಬಾಯಿಯಿಂದ ಹೊರಗೆ ಹಾಕ್ತಾನೆ, ಗೊತ್ತಾಯ್ತಾ? ಅವರಾಗೆ ಸ್ವಲ್ಪ ಸ್ವಲ್ಪ ತಿಂದರೆ ಆ ಕಡೆ ತಿಂದೋಗುತ್ತೆ ಅಂತೇಳಿ ನಾನು ಅವನ ಖುಷಿ, ಅವನೊಂದು ಖುಷಿಯಾಗಿರಲಿ ಅಂತೇಳಿ ಅವನ ಖುಷಿಗೇನೆ ಬಿಟ್ಟಿರ್ತೇನೆ. ಇಲ್ಲಿ ನೋಡಿ, ನಾನು ಕೊಟ್ಟರೆ ತಿನ್ನೋದೇ ಇಲ್ಲ. ಇದು ನನ್ನ ಅಕ್ಕನ ಮಗಳು ವೀಡಿಯೋ ಮಾಡಿದೆ, ಹೆಂಗೆ ಮಲಗಿದ್ದಾನೆ. ತೆಂಗಿನ ಗರಿ ಉಂಟಲ್ಲ, ಕೈಯಲ್ಲಿ ಇಟ್ಕೊಂಡೇ ಇರ್ತಾನೆ. ಅದೊಂದು ಅವನಿಗೆ ಎಂತ ಹೇಳ್ತಾರೆ, ಅಭ್ಯಾಸ ಆಗಿ ಹೋಗಿದೆ.
Love life simple village. Ashwinishetty ಮತ್ತು ವಾರಂಟಿ ರೋಬೋ the power of real life dog.
ಆ ಗೋಲಿ ಸಿಕ್ಕಿದ? ಎಲ್ಲಿ ಸಿಕ್ಕಿದ್ದು?
ಅಲ್ಲಿ ಕೆಳಗೆ.
ಹೌದಾ? ಆಟ ಆಡುವಾಗ. ನೀನು ಒಳ್ಳೆ ಲಕ್ಕಿ ಗರ್ಲ್ ಆಯ್ತಾ? ಟೆರೆಸ್ ಮೇಲೆ ಈ ರೀತಿ ಕರ್ಕೊಂಡು ಹೋದಾಗ ಜಾಗೃತಿ ಇರಬೇಕು, ಮಕ್ಕಳೆಲ್ಲ ಬಗ್ತಾರೆ, ಅದಕ್ಕೋಸ್ಕರ. ಮತ್ತು ನಾನು ಹಸ್ಬೆಂಡ್ ಡಿ ಮಾರ್ಟಿಗೆ ಹೋಗಿದ್ವಿ. ಹಾಗೆ ನಾವು ಸುಮ್ಮನೆ ಸ್ವಲ್ಪ ಪರ್ಚೇಸ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಇವಾಗ ಬರುವಾಗ ಒಂದು ಚೇರ್ ತಂದ್ವಿ ಚಿಕ್ಕದು, ಮತ್ತು ಮನೆಗೆ ಬೇಕಾಗುವ ಐಟಮ್ ಎಲ್ಲ ತಂದ್ವಿ. ಇಷ್ಟೇ ಫ್ರೆಂಡ್ಸ್. ವೀಕ್ಷಕರೆಲ್ಲರಿಗೂ ಧನ್ಯವಾದಗಳು. Thank you all, bye bye, take care.